ಎಲ್ರಿಗೂ ನಮಸ್ಕಾರ. ಸುಣ್ಣ ಸುಣ್ಣ ನಾವು ಒಂದು ಗೋಧಿ ಕಾಳಿನಷ್ಟು ಒಂದು ಗೋಧಿ ಕಾಳಿನಷ್ಟು ಒಂದು ದಿನ ಸೇವಿಸುವುದರಿಂದ ನಮಗೆ ಮೊಳಕಾಲು ನೋವು ಮತ್ತು ಟೊಂಕ ನೋವು ಮತ್ತು Joint pain ಮತ್ತು Arthritis ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನೋಡಿ, ಕೇವಲ ಸುಣ್ಣ, ಪ್ಲೇನ್ ಸುಣ್ಣ, ಮತ್ತೇನಿಲ್ಲ. ನಮಗೆ ಬಹಳಷ್ಟು ಜನ ಏನ್ ಹೇಳ್ತಾರೆ, ನಮ್ಗೆ ಮೊಳಕಾಲು ಬೇನಿದೆ, ಸಣ್ಣವರ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರ ವೃದ್ಧರವರೆಗೂ ನಮಗೆ ಮೊಳಕಾಲ್ ಬೇನು ಹಾಗೂ ಟೊಂಕ ನೋವು ಹಾಗೂ Joint pain ಮತ್ತು Arthritis ಇದೆ ಅಂತ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ. ಸೊ ಅಂತವರು ನಾವು ಕೇವಲ ಪ್ಲೇನ್ ಸುಣ್ಣ, ಮತ್ತೇನಿಲ್ಲ. ಸುಣ್ಣ ನಾವು ಎಷ್ಟು ತಗೋಬೇಕಂದ್ರೆ ಒಂದು ಗೋಧಿ ಕಾಳಿನಷ್ಟು, ಒಂದು ಗೋಧಿ ಕಾಳಿನಷ್ಟು ಒಂದು ದಿನ ಸೇವಿಸಿದ್ರೆ ಸಾಕು. ಅದು ಎದ್ರಲ್ಲಂದ್ರೆ ಮಜ್ಜಿಗೆಯಲ್ಲಿ ತಗೋಬಹುದು ಮತ್ತು ಮೊಸರಿನೆಲ್ಲ ತಗೋಬಹುದು ಮತ್ತು ಕಬ್ಬಿನ ಹಾಲಿನಲ್ಲಿ ತಗೋಬಹುದು. ಹಾಲಿನಲ್ಲಿ ಮಾತ್ರ ತಗೋಬಾರ್ದು, ಕಬ್ಬಿನ ಹಾಲಿನಲ್ಲಿ ತಗೋಬೇಕು, ಆದ್ರೆ ಹಾಲಿನಲ್ಲಿ ತಗೋಬಾರ್ದು, ಇದ್ರಲ್ಲಿ ತಗೋಬಾರ್ದು. ನಾವು ಕೇವಲ ಮಜ್ಜಿಗೆ ಹಾಗೂ ಮೊಸರು ಹಾಗೂ ಕಬ್ಬಿನ ಹಾಲು ಮತ್ತು ಎಲ್ಲಾ ಜ್ಯೂಸ್ಗಳಲ್ಲಿ ನಡೆಯುತ್ತೆ. ಇದನ್ನ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನ ನಾವು ದಿನನಿತ್ಯದಲ್ಲಿ ಒಂದು ಸಾರಿ ನಾವು ಸೇವಿಸುವುದರಿಂದ, ನೀರಿನಲ್ಲೇ ತಗೋಬಹುದು, ನೀರಲ್ಲಿ ಮಿಶ್ರಣ ಮಾಡಿ ಡೈಲಿ ಒಂದು ಟೈಮ್ ನಾವು ಸೇವಿಸೋದರಿಂದ ಸತತವಾಗಿ ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ ನಾವು ಸೇವಿಸೋದರಿಂದ ಯಾವುದೇ ರೀತಿಯಂತ ನಮ್ಗೆ ಮೊಳಕಾಲು ನೋವು, ನಮ್ಗೆ ಕಟ್ಕಟ ಸೌಂಡ್ ಬರ್ತಿರಬಹುದು ಮತ್ತು ಟೊಂಕ ನೋವು ಮತ್ತು Joint pain ಮತ್ತು Arthritis ಏನೇ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಸುಣ್ಣ ನಮ್ಮ ಜೀವನದಲ್ಲಿ ಬಹಳ ಅತ್ಯಂತ ಮುಖ್ಯವಾಗಿದೆ. ನಾವು ದಿನನಿತ್ಯದ ಜೀವನದಲ್ಲಿ ಬಿಸಿ ನೀರಿನಲ್ಲಿ, ಮಜ್ಜಿಗೆಯಲ್ಲಿ ಹಾಗೂ ಮೊಸರಿನಲ್ಲಿ ಹಾಗೂ ಕಬ್ಬಿನ ಹಾಲಿನಲ್ಲಿ ಯಾವುದರ ಮುಖಾಂತರ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನ ಮಿಶ್ರಣ ಮಾಡಿ ಡೈಲಿ ನಾವು ಸೇವಿಸುವುದರಿಂದ ನಮಗೆ ಫಿಟ್ ಆಗಿರ್ಬೋದು. ಬಹಳಷ್ಟು ಜನ ತಂದೆ ತಾಯಿ ಏನ್ ಹೇಳ್ತಾರೆ ಮಕ್ಕಳಿಗೆ ಅಂತಂದ್ರೆ, ನಮ್ಮ ಮಕ್ಕಳು ವೇಟ್ ಗೇನ್ ಆಗ್ತಾ ಇಲ್ಲ, ಊಟ ಮಾಡಿದ್ದು ಡೈಜೆಸ್ಟ್ ಆಗ್ತಾ ಇಲ್ಲ, ಮಕ್ಳಿಗೆ ಮೈ ಹತ್ತನೇ ಇಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲೂ ಕೂಡ ನಾವು ಒಂದು ಗೋಧಿ ಕಾಳಿನಷ್ಟು ಮಕ್ಕಳಿಗೆ ಮೊಸರಿನಲ್ಲಿ ಅಥವಾ ಮಜ್ಜಿಗೆಯಲ್ಲಿ ಹಾಕಿ ಕುಡಿಸ್ತಾ ಬಂದಲ್ಲಿ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ದಿ ಆಗಿರ್ತಾರೆ, ಬೋನ್ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ನ್ಯಾಚುರಲ್ ಆಗಿ ಊಟ ಡೈಜೆಸ್ಟ್ ಆಗುತ್ತೆ ಮತ್ತು ಹೈಟ್ ವೇಟ್ ಎಲ್ಲ ಚೆನ್ನಾಗಾಗತ್ತೆ. ಹಾಗಾಗಿ ಈ ಸುಣ್ಣವನ್ನ ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವರು ವೃದ್ಧರವರೆಗೂ ಎಲ್ಲರೂ ಸೇವಿಸೋದ್ರಿಂದ ಮೊಳಕಾಲು ನೋವು ಹಾಗೂ ಟೊಂಕ ನೋವು ಹಾಗೂ Joint pain, Arthritis ಮತ್ತು ಚೆನ್ನಾಗಿ ಫಿಟ್ ಆಗಿ ಹೆಲ್ದಿಯಾಗಿ ಕಾಣಿಸೋದಕ್ಕೆ, ಸ್ಕಿನ್ ಗ್ಲೋ ಆಗೋ ಸಲುವಾಗಿನೂ ಕೂಡ ನಾವು ಸುಣ್ಣವನ್ನ ದಿನನಿತ್ಯ ಸೇವನೆ ಮಾಡ್ತಾ ಬಂದಲ್ಲಿ ಒಂದು ತಿಂಗಳಿಂದ ಮೂರು ತಿಂಗಳವರೆಗೂ ನಾವು ಸತತವಾಗಿ ಒಂದು ಟೈಮ್, ಯಾವಾಗ ಒಂದು ಟೈಮ್ ನಾವು ಸೇವಿಸೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಇವೆಲ್ಲ ಇದಕ್ಕಿಂತ ಮೊದಲು ಹೇಳಿದಂತ ಎಲ್ಲಾ ರೋಗನ ಮುಕ್ತಿನ ಹೊಂದಬಹುದು. ಸ್ಪೆಷಲ್ ಆಗಿ Joint pain ಇದ್ದವರು ನಾವು ಏನು ಮಾಡೋಕ್ಕೂ ಆಗಲ್ಲ. ಸೊ ಅಂತ ಸಂದರ್ಭದಲ್ಲಿ Joint pain ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. Joint pain, ಟೊಂಕ ನೋವು ಹಾಗೂ Arthritis ಮತ್ತು ಟೊಂಕ ನೋವು ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ಸುಂದರವಾಗಿ ಕೂಡ ಕಾಣಿಸ್ತಾರೆ. ಹಾಗಾಗಿ ನಾವು ದಿನನಿತ್ಯ ಜೀವನದಲ್ಲಿ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನ ನಾವು ಡೈಲಿ ಸೇವಿಸುವುದರಿಂದ ಸತತವಾಗಿ ಒಂದು ತಿಂಗಳಿಂದ ಮೂರು ತಿಂಗಳವರೆಗೆ ಸೇವಿಸುವುದರಿಂದ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಇದಕ್ಕಿಂತ ಮೊದಲು ಹೇಳಿದ ಎಲ್ಲಾ ರೋಗದಿಂದ ಮುಕ್ತಿಯನ್ನು ಹೊಂದಬಹುದು. ಹಾಗಾಗಿ ಈ ಸುಣ್ಣದ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.